ಬಂಧುಗಳು, ಇಲ್ಲಿ ದೇಹವನ್ನ ಕೊಯ್ಯುವಂತ ಸರವಣನವ್ರನ್ನ ಮಾತಾಡಿಸ್ದೆ, ಸಾಕಷ್ಟು ವಿಚಾರವನ್ನು ಅವ್ರು ಹೇಳ್ತಾ ಇದ್ರು. ಇಲ್ಲಿರುವಂಥ ಸವಾಲೇನು, ಅಥವಾ ಅದಕ್ಕೆ ಬಹಳ ಧೈರ್ಯ ಬೇಕು, ಆ ಧೈರ್ಯ ಹೇಗೆ ಬರುತ್ತೆ, ಆ ಎಲ್ಲ ವಿಚಾರನೂ ಕೂಡ ಹೇಳ್ತಾ ಇದ್ರು. ನಾನು ಆ ಪ್ರೋಸೆಸ್ ಅನ್ನ ತೋರಿಸ್ತೀನಿ, post mortem ಮಾಡುವಂಥ ಪ್ರೋಸೆಸ್. ಇಲ್ಲಿ ಇವರು ಕೂಡ post mortem ಮಾಡುವಂಥವ್ರೆ, ಜೊತೆಗೆ ಅವರು ಕೂಡ ಮಾಡುವಂಥವ್ರು. ಅವ್ರನ್ನ ಈಗಾಗಲೇ ನಾನು ಸಾಕಷ್ಟು ವಿಚಾರ ಮಾತಾಡಿಸ್ದೆ. ಆ ಪ್ರೋಸೆಸ್ ಬಗ್ಗೆ ನಿಮ್ಮಲ್ಲಿ ತುಂಬಾ ಜನರ ಕುತೂಹಲ ಇರುತ್ತೆ, ಹೇಗೆ post mortem ಮಾಡ್ತಾರೆ, ಏನ್ ಕತೆ ಅಂತ. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ಮ ಹೆಸರೇನು?
ಉಮೇಶ್ ಅಂತ ಸರ್.
ಉಮೇಶ್ ಅಂತ. ಚೂರು ಮೈಕ್ ಮೇಲೆ ಇಟ್ಕೊಳ್ಳಿ ಸರ್. ಹೇಗೆ ಹೇಗೆ ಆಗುತ್ತೆ ಸರ್ ಇದು post mortem ಹೇಗಾಗುತ್ತೆ ಇದು?
ಸರ್, ಬಾಡಿ ಹಿಂಗಿರುತ್ತೆ.
ಓಕೆ.
ಫಸ್ಟು ಎಲ್ಲ ಆ ಟೇಪ್ ತಗೊಂಡು ಅಳತೆ ಎಷ್ಟು ಅಡಿ ಇದೆ ಮೆಜರ್ಮೆಂಟ್ ತಗೋತೀವಿ.
ಹ್ಮ್ ಹ್ಮ್
ಆಮೇಲೆ ಬಾಡೀಲಿ ಏನಾರ ಪ್ರಾಬ್ಲಮ್ ಇದೆಯಾ, ಏಟಾಗಿದೆಯಾ, ಇದೆಲ್ಲ ಚೆಕ್ ಮಾಡಿಬಿಟ್ಟು ಮೇಡಮ್ ತಗೊಂಡು ಎಂಟ್ರಿ ಮಾಡ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಫಸ್ಟು ಬಾಡಿ ಓಪನ್ ಮಾಡ್ತೀವಿ.
ಓಕೆ. ಹ್ಮ್
ಫುಲ್ಲು ಈ ಕಡೆಯಿಂದ ಬರುತ್ತೆ, ಕತ್ತಿಂದ ಫುಲ್ಲು ಬಂದು ಸ್ಟಾಪ್ ನಿಲ್ಲುತ್ತೆ.
ಹ್ಮ್ ಹ್ಮ್ ಹ್ಮ್
ಫುಲ್ಲು ತೆಗೆದ್ಬಿಟ್ಟು ಈ ನಾಲಿಗೆ ಇದೆಯಾ, ನಾಲಿಗೆಯಿಂದ ಹೊರಗಡೆ ತೊಗೊಳ್ತೀವಿ.
ಹ್ಮ್ ಹ್ಮ್
ತೊಗೊಳ್ಬಿಟ್ಟು ಫುಲ್ಲು ಫ ಸೆಕೆಂಡ್ ಫೈನಲ್ ನೋಡ್ತೀವಿ.
ಹ್ಮ್
ಬೆನ್ನದ್ದು ಏನಾರ ಮುರಿದಿದೆಯಾ, ಸೈಡದು ಯಾವ್ದಾರ ಮೂಳೆ ಪ್ರಾಬ್ಲಮ್ ಇದೆಯಾ, ಎಲ್ಲ ಚೆಕ್ ಮಾಡಿಬಿಟ್ಟು ಆಮೇಲೆ ಏನು ಮಾಡೋದು, ಹಾರ್ಟ್ ಪ್ರಾಬ್ಲಮ್ದು ಏನೇನಿದೆ ಎಲ್ಲ ಚೆಕ್ ಮಾಡಿಬಿಟ್ಟು ಮೇಡಮ್ ನೋಡ್ಕೋತಾರೆ.
ಹ್ಮ್ ಹ್ಮ್
ನಾವು ಅವರು ಹೆಂಗೆ ಹೆಂಗೆ ಹೇಳ್ತಾರೆ ಹಂಗೆ ಕೊಡ್ತಾ ಇರ್ತೀವಿ.
ಹ್ಮ್
ಅದೆಲ್ಲ ಆದಮೇಲೆ ಪುನಃ ಈ ಸ್ಕಲ್ ಓಪನ್ ಮಾಡ್ತೀವಿ.
ಹ್ಮ್
ತಲೆ ಓಪನ್ ಮಾಡಿಬಿಟ್ಟು ತಲೆಯಲ್ಲಿ ಫುಲ್ಲು ಮಿದ್ಲೆಲ್ಲ ತೆಗಿತೀವಿ.
ಹ್ಮ್
ಅದಲ್ಲಿ ಒಳಗಡೆ ಬೋನ್ಗೆ ಏನಾರು ಫ್ರಾಕ್ಚರ್ ಆಗಿದೆಯಾ ಅದೆಲ್ಲ ಎರಡು ಕೇರ್ ಇದೆ ಅದು, ಅದೆಲ್ಲ ಕ್ಲಿಯರ್ ತೆಗೆದ್ಬಿಟ್ಟು ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದೇನೋ ಪ್ರಾಬ್ಲಮ್ ಇಲ್ಲ ಅಂದರೆ ಹಾಗೆ ಕ್ಲಿಯರ್ ಮಾಡ್ಕೊಡ್ತೀವಿ.
ಹ್ಮ್ ಅಂದ್ರೆ ಈಗ ತಲೆನ ಹೇಗೆ ಓಪನ್ ಮಾಡೋದು, ಹೇಗೆ ತಲೆನ?
ಮಿಷಿನ್ ಇದೆ ಸರ್, ಮಿಷಿನ್ ಇದೆ.
ಓಕೆ
ಫುಲ್ಲು ಇಲ್ಲಿಂದ ಹಿಂಗೆ ತಗೋತೀವಿ.
ಓಕೆ. ಅಲ್ಲ, ನಾನು ಯಾಕೆ ಕೇಳ್ತೀನಿ, ನಾನು ಯಾವುದೋ ಸಿನಿಮಾದಲ್ಲಿ ನೋಡಿದ್ದೆ, ಒಂದು ಸುತ್ತಿಗೆ ಟೈಪ್ ಏನೋ ಇರುತ್ತೆ.
ಅಯ್ಯೇ ಸುತ್ತಿಗೆ ಟೈಪಲ್ಲ ಏನು ಸಿಕ್ಕಲ್ಲ ನಮ್ಗೆ ಈಗ.
ಓಕೆ. ಯಾವುದೋ ಒಂದು ಟೋಬಿ ಅಂತ ಇತ್ತೀಚೆಗೆ ಸಿನಿಮಾ ಬಂತು, ಅದ್ರಲ್ಲಿ ನೋಡಿದೆ ನಾನು, ಏನೋ ಒಂದು ಸುತ್ತಿಗೆ ತಗೊಂಡು ತಲೆಗೆ ಹಿಂಗೆ ಹೊಡಿತಾರೆ.
ಇಲ್ಲ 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 ಸರ್, ಸುತ್ತಿಗೆ ತಗೋ ಹೊಡೆಯಲ್ಲ.
ಹ್ಮ್ ಹ್ಮ್
ಫುಲ್ ಇಲ್ಲೇ ಸ್ಕಿನ್ ಔಟ್ ಮಾಡ್ತೀವಿ.
ಹ್ಮ್
ಸ್ಕಿನ್ ಔಟ್ ಬಿಟ್ಟು ಇದನ್ನ ಫುಲ್ ಏರ ಮುಂದೆ ಬಿಡುತ್ತೆ. ಈ ಸ್ಕಿನ್ಗೆ ಇದಕ್ಕೆ ಯಾವುದಕ್ಕೂ ತೊಂದರೆ ಆಗಬಾರ್ದು.
ಓಕೆ. ಹ್ಮ್
ಆಗ್ಬಿಟ್ಟು ಫುಲ್ ಇಲ್ಲಿಂದ ತೆಗಿತೀವಿ.
ಹ್ಮ್
ಇದು ಮಿಷಿನಲ್ಲಿ ಇಲ್ಲಿಂದ ತೆಗೆದು ಹಿಂಗೆ ಓಪನ್ ಮಾಡಿ ಕ್ಲೀನಾಗಿ ಒಂದು ತೆಂಗಿನಕಾಯಿ ಚಿಪ್ ಬರುತ್ತಲ್ಲ ಅಷ್ಟಾಗಲ ಬರುತ್ತೆ, ಅದು ತೆಗೆದುಬಿಟ್ಟು ಆಗ ಕ್ಲಿಯರ್ ಮಾಡ್ತೀವಿ.
ಹ್ಮ್ ಓಕೆ.
ಒಳಗಡೆ ಎರಡು ಸ್ಕ್ರಿಯೆ ಇರುತ್ತೆ, ಒಂದು ವೈಟ್ ಒಂದು ಇರುತ್ತೆ.
ಹ್ಮ್ ಹ್ಮ್
ಅದೆಲ್ಲ ತೆಗೆದ್ಬಿಟ್ಟು ಆಮೇಲೆ ಫುಲ್ಲು ಮಿಲ್ಲಲ್ಲಿ ತೆಗಿತೀವಿ.
ಓಕೆ.
ಅದೊಂಚೂರು ಡ್ಯಾಮೇಜ್ ಮಾಡದೆ ತೆಗೆದು ಮಟ್ ಪಕ್ಕಕ್ಕೆ ಮಾಡ್ತೀವಿ.
ಹ್ಮ್
ಪಕ್ಕದ ಮಾಡಿಬಿಟ್ಟು ಫುಲ್ ಒಳಗಡೆ ಇರುತ್ತಲ್ಲ ಆ ಎಲ್ ಬಿ ಏನಾರ ತೊಂದರೆ ಆಗಿದೆಯಾ ಏನ ಅಂತ ಫಸ್ಟು ಎಲ್ಲ ಕ್ಲಿಯರ್ ನೋಡ್ಕೊಂಡು ಮೇಡಮ್ ನೋಡ್ತಾರೆ.
ಹ್ಮ್ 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 ಹ್ಮ್
ಏನು ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ಟು ಇದಿದೆಯಲ್ಲ ಮಿಲ್ ಇದೆಯಲ್ಲ ಅದನ್ನ ತಗೋತೀವಿ.
ಓಕೆ.
ಅದನ್ನೇನೋ ಪ್ರಾಬ್ಲಮ್ ಇದೆ ಅಂತ ಕಟ್ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರೇನಾಯ್ತು ಅವ್ರ ಮೇಡಮ್ ನೋಡ್ಕೋತಾರೆ.
ಓಕೆ. ಈಗ ಡಾಕ್ಟ್ರು ನಿಮ್ಮ ಜೊತೆಗಿರ್ತಾರೆ, ಅಂದ್ರೆ ಒಂದ್ ಸೈಡ್ ಡಾಕ್ಟ್ರು ನಿಂತಿರ್ತಾರೆ.
ನಮ್ಮೊಂದಿಗೆ ಇರ್ತೀವಿ. ಆ ಕಡೆ ಡಾಕ್ಟ್ರ್ ಇರ್ತಾರೆ, ನಾವು ಈ ಕಡೆ ಇರ್ತೀವಿ.
ಓಕೆ.
ಅವ್ರು ಹೆಂಗೆ ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ಕೊಡ್ತಾ ಇದ್ದೀವಿ.
ಅಂದ್ರೆ ಡಾಕ್ಟ್ರು ಕೇಳ್ತಾ ಹೋಗ್ತಾರ, ನನಗೆ ಇಂತೆಂಥದ್ದು ಬೇಕು, ಅದನ್ನ ನೀವು ಹೇಳ್ತಾ ಹೋಗ್ತೀರಿ, ಏನೋ ಹಾರ್ಟಲ್ಲಿ ಏನಾದ್ರು ಇದೆಯಾ, ಸಮಸ್ಯೆ ಇದೆಯಾ?
ಹೌದು ಹೌದು, ಹಾಂ, ಅದು ಚೆಕ್ ಮಾಡಿಕೊಡು ಅದು ಅವ್ರಿಗೆ ಕೇಳಿದಾಗ ತಗೊಡ್ತೀವಿ.
ಹಾ.
ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಅವ್ರು ಹೆಂಗೆ ಹೆಂಗೆ ಹೇಳ್ತಾರೆ ಹಂಗೆ ಕಟ್ ಮಾಡ್ತೀವಿ.
ಹ್ಮ್
ಕಟ್ ಮಾಡಿ ತೋರಿಸ್ತೀವಿ.
ಓಕೆ. ಹಾ.
ತೋರಿಸ್ಬಿಟ್ಟು ಸರಿ ಇನ್ನೊಂದು ಮಾಡೋಣಪ್ಪ, ಹಾರ್ಟ್ ಹಾರ್ಟ್ ಆದಮೇಲೆ ಇದು ಕೇಳ್ತಾರೆ.
ಹ್ಮ್ ಹ್ಮ್
ಆಮೇಲೆ ಸಮಕ್ ಮೇಯ್ನ್ ಬೇಕು ನಮಗೆ.
ಹ್ಮ್
ಸಮಕಲ್ಲಿ ಏನಾರು ಪ್ರಾಬ್ಲಮ್ ಇದೆಯಾ, ವಿಷ ಅಥವಾ ಪಾಯ್ಸನ್ ಇದೆಯಾ, ಇಲ್ಲ ಟ್ಯಾಬ್ಲೆಟ್ಸ್ ಯಾವುದೇ ಒಂದಿದೆ ಅದು ನೋಡಿಬಿಟ್ಟು ಅದಿಲ್ಲ ಅಂತ ತಕ್ಷಣ ಮಿಕ್ಕದ ಲಿವರು, ಕಿಡ್ನಿ ನೋಡ್ತೀವಿ.
ಹ್ಮ್ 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 ಹ್ಮ್
ಕಿಡ್ನಿ ಏನಾದ್ರು ಪ್ರಾಬ್ಲಮ್ ಇದೆಯಾ, ಏನು ಇಲ್ಲ ಮೇಡಮ್ ನೋಡ್ಕೋತಾರೆ.
ಹ್ಮ್ ಓಕೆ. ಈ ಹಗ್ಗ ಎಲ್ಲ ಹಾಕೊಂಡಿದ್ರೆ, ನೇಣು ಹಾಕೊಂಡಿದ್ರೆ ಹೇಗೆ ಗೊತ್ತಾಗುತ್ತೆ?
ಮೇಡಮ್ ಇಲ್ಲಿ ಇದಿರುತ್ತೆ, ಮಾರ್ಕ್ ಇರುತ್ತೆ, ಮಾರ್ಕ್ ಇರುತ್ತೆ, ನಾಲ್ಕು ಲಿಂಕ್ ಇರುತ್ತೆ.
ಮಾರ್ಕ್ ಇರತ್ತೆ ಒಂದು. ಹ್ಮ್
ಅದೇನು ಸೈಡ್ ಲಿಂಕ್ ಏನಾದ್ರು ಮುರಿತು ಅಂದ್ರೆ ಪ್ರಾಬ್ಲಮ್ ಆಗುತ್ತೆ.
ಓಕೆ. ಅಲ್ಲ, ನಾನು ಯಾಕೆ ಇದನ್ನ ಕೇಳ್ತಾ ಇದ್ದೇನೆ ಅಂದ್ರೆ, ತುಂಬಾ ಟೈಮಲ್ಲಿ ಏನಾಗ್ಬಿಡುತ್ತೆ, ಎಲ್ಲೋ ಸಾಯಿಸ್ಬಿಟ್ಟು ಆಮೇಲೆ ನೇಣು ಹಾಕಿದ ರೀತಿಲಿ ಸುಮ್ಮನೆ ಫ್ಯಾನ್ ನೇತಾಕ್ ಹೋಗಿ ಹಂಗೆಲ್ಲ ನಾಟ್ಕಾಡಿರ್ತಾರೆ.
ಅದು ಬೇರೆ ಆಗುತ್ತೆ ಸರ್.
ಓಕೆ.
ಅದು ಅವರು ಹ್ಯಾಂಗಿಂಗ್ ಮಾಡೋದಕ್ಕೂ ಇವ್ರು ಹ್ಯಾಂಗಿಂಗ್ ಮಾಡ್ಕೊಳ್ಳೋಕ್ಕೂ ಇರುತ್ತೆ.
ಹ್ಮ್
ಇವ್ರದಾದ್ರೆ ಫುಲ್ ಟೈಟ್ ಬರುತ್ತೆ.
ಓಕೆ. ಹ್ಮ್
ಒಡೆದು ನೇತಾಕಿರೋದು ಅಷ್ಟೊಂದು ಟೈಟ್ ಇರಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರಾಗಿದ್ದು ಅವ್ರಿಗೆ ಎತ್ತಿ ನಿಂತ್ಕೊಂಡು ಹಾಕೊಳ್ಳೋದಕ್ಕೂ ಇವ್ರು ಎತ್ತಿ ಕಟ್ಟೋದಕ್ಕೂ ಹೆಚ್ಚು ಕಡಿಮೆ ಇರುತ್ತೆ.
ಹ್ಮ್ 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 ನಿಮಗೆ ಅದೆಲ್ಲ ಕ್ಲಿಯರ್ ಆಗಿ ಗೊತ್ತಾಗತ್ತೆ.
ಕ್ಲಿಯರ್ ಆಗುತ್ತೆ.
ಹ್ಮ್ ಹ್ಮ್ ಇನ್ನೇನಾದ್ರೂ ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನೋದು ಗೊತ್ತಾಗತ್ತೆ, ಪಾಯ್ಸನ್ ತಗೊಂಡಿದ್ದಾರೆ ಅನ್ನೋದು ಗೊತ್ತಾಗತ್ತೆ.
ಹಾಂ, ಅದು ಗೊತ್ತಾಗುತ್ತೆ, ಅದು ಗೊತ್ತಾಗುತ್ತೆ, ಒಡೆದಿರೋದಾಗ ಗೊತ್ತಾಗುತ್ತೆ, ಮರ್ಡರ್ ಆಗಿದ್ರು ಗೊತ್ತಾಗುತ್ತೆ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್ ಆಮೇಲೆ ಏನು ಸರ್, ಈಗೆಲ್ಲ ತೆಗಿತೀರಿ ಅಂತ ಇಟ್ಕೊಳ್ಳಿ, ಈಗ ಹಾರ್ಟ್ ತೆಗಿತೀರಿ ಅಥವಾ ತಲೆಯಲ್ಲಿ ಇದು ತೆಗಿತೀರಿ, ಇನ್ನೇನು ತೆಗಿತೀರಿ, ಆಮೇಲೆ
ಅದೆಲ್ಲ ಮೇಡಮ್ ನಮ್ಗೆ ಹೇಳ್ಕೊಡ್ತಾ ಇರ್ತಾರೆ. ಹೌದು ಹೌದು, ಎಲ್ಲ ತೆಗಿತೀವಿ. ಆಮೇಲೆ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ವಾಶ್ ಮಾಡಿಬಿಟ್ಟು ಪುನಃ ಅಲ್ಲೇ ಎಲ್ಲ ಪ್ಯಾಕಿಂಗ್ ಹಾಕ್ತೀವಿ.
ಹ್ಮ್ ಮತ್ತೆ ಅಲ್ಲಲ್ಲೇ ಹಾಕ್ಬೇಕಾ ಅದನ್ನ?
ಹಾಂ, ಅಲ್ಲೇ ಹಾಕ್ಬಿಡ್ತೀವಿ. ಅಲ್ಲೇ ಹಾಕ್ಬಿಟ್ಟು ಸ್ಕಿನ್ನೆಲ್ಲ ಫುಲ್ಲು ಹೊಲಿಗೆ ಹಾಕ್ಬಿಟ್ಟು ಕ್ಲೀನಾಗಿ ಹೆಂಗಿತ್ತು ಬಾಡಿ ಹಂಗೆ ಮಾಡಿ ಕಳಿಸ್ತೀವಿ.
ಹ್ಮ್ ಹ್ಮ್ ಫಸ್ಟ್ ತರುವಾಗ ಹೇಗಿತ್ತು, ಆಮೇಲೆ ಸೇಮ್ ಅದೇ ತರ ಮಾಡಿ ಕಳಿಸ್ಬಿಡ್ತೀರಿ.
ಅದೇ ಥರ ಹಂಗೆ ಮಾಡಿ ಕಳಿಸ್ತೀವಿ, ಸೇಮ್ ಹಂಗೆ ಮಾಡಿ ಫುಲ್ ಒಂಚೂರು ನಮ್ಗೆ ಹೊಲಿಗೆ ಹಾಕಿರೋದು ಏನೂ ಗೊತ್ತಾಗಲ್ಲ, ಅಷ್ಟು ಕ್ಲೀನ್ ಮಾಡಿ ರೆಡಿ ಮಾಡಿ ಕಳಿಸ್ತೀವಿ.
ಶಾಬಾಷ್. ನಿಮ್ಗೆ ಇದಕ್ಕೆಲ್ಲ ಟ್ರೈನಿಂಗ್ ಆಗಿರುತ್ತಾ?
ಹ್ಞೂ, ಆಗಿರುತ್ತೆ ಸರ್.
ಓಕೆ. ಹಾಂ ಹಾಂ
ಟ್ರೈನಿಂಗ್ ಕೊಟ್ಟರು ಮಾ ಟ್ರೈನಿಂಗ್ ಅಂದ್ರೆ ನಾವು ನೋಡಿ ನೋಡೇ ಕಲ್ತ್ಕೋಬೇಕು ಅಷ್ಟೇ.
ಹ್ಮ್
ನಾವು ಬೇಕು ಅಂದರೆ ಹೊರಗಡೆ ಹೋಗಿ ಮಾಡ್ಕೊ ಬರ್ಬೋದು.
ಹ್ಮ್
ಇಲ್ಲ ನಾವೇ ಈಗ ಹುಡುಗರು ಇರ್ತಾರೆ, ಬಾ ನನ್ನೊಂದಿಗೆ ನಾನು ಕಳಿಸ್ಕೊಡ್ತೀನಿ, ಸಪೋರ್ಟ್ ಹಾಕೊಳ್ಳೋದು, ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಮಾಡ್ತಾ ಅವ್ರಿಗೂ ರೂಢಿ ಮಾಡ್ಕೊಡೋದು, ಕಲ್ತ್ಕೋತಾರೆ.
ಹ್ಮ್ ಓಹೋ ಹ್ಮ್ ಹ್ಮ್ ಹ್ಮ್
ಇವ್ರಿಗೆ ಬ ಕರೆಕ್ಟಾಗಿ ಬರೀ ನಾಲ್ಕು ತಿಂಗಳು ಐದು ತಿಂಗಳು ಕೊಟ್ಟೆ ಅಷ್ಟೇ ಇವ್ರಿಗೆ.
ಇವರು ಸರವಣನವರಿಗೆ. ಹ್ಮ್ ಓ, ಅವ್ರಿಗಿಂತ ನೀವು ಸೀನಿಯರು.
ಆಮೇಲೆ ಹ್ಞೂ ನಾಲ್ಕು ತಿಂಗಳು ಇಲ್ಲ, ಇವ್ರಿಗಿಂತ ಇನ್ನೂ ಇಬ್ಬರು ಬಂದಿದ್ದರು.
ಹ್ಮ್ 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 ಹ್ಮ್
ಅವ್ರು ಬಂದು ಮೂರು ತಿಂಗಳು ಎರಡು ತಿಂಗಳು ಫುಲ್ ಲಾಸ್ಟು ಲಾಸ್ಟ್ ಇವ್ರು ಸೆಕ್ಯೂರಿಟಿ ಆಗಿ ಬಂದು ಸೆಕ್ಯೂರಿಟಿಯಿಂದ ಇಲ್ಲಿಗೆ ಎಲ್ಲ ತಂದು.
ಹ್ಮ್ ಹ್ಮ್
ಇವರು ಬರ್ತಿರ್ಲಿಲ್ಲ. ಹಾಗೆ ನಾನೊಂದು ಕರ್ಕೊಂಡು ಕೋವಿಡ್ ಟೈಮಲ್ಲಿ ಫಸ್ಟು ಒಂದು ಬಾಡಿ ಪ್ಯಾಕ್ ಮಾಡಿದ್ದೆ ನಾನು, ಇವನು ಇಬ್ಬರೇ.
ಹ್ಮ್ ಹ್ಮ್ ಓಕೆ. ಹ್ಮ್
ಫಸ್ಟ್ನೇ ಕೋವಿಡ್ ಕೇಸು ಅದೇ ಮೊದಲನೇ ಕೇಸು.
ಹ್ಮ್
ಬ್ಲೀಚಿಂಗ್ ಪೌಡ್ರ್ ಹಾಕಿ ಎಲ್ಲ ಪ್ಯಾಕ್ ಮಾಡಿ ಕಳಿಸಿದ್ದು.
ಹ್ಮ್
ಪೊಲೀಸವ್ರು ಏನು ಇಟ್ಕೊಳಕ್ಕೆ ಬಿಡಿ, ಎಲ್ಲ ಪ್ಯಾಕ್ ಮಾಡಿ ಕಳಿಸಿದ್ದು.
ಹ್ಮ್ ಅಲ್ಲ, ಈ ಕರೋನಾ ಟೈಮಲ್ಲಿ ಬಹಳ ಭಯ ಇತ್ತು,
ಆ ಭಯದಲ್ಲಿ ಅರ್ಧ ತೊಂಬತ್ತು ಪರ್ಸೆಂಟ್ ಜನಕ್ಕಿತ್ತು, ನಮ್ಗೆ ಅಂತೂ ಇರಲಿಲ್ಲ.
ನಿಮ್ಗೇನು ಭಯ ಇರಲಿಲ್ಲ?
ನಮಗೇನಿಲ್ಲ ಸರ್, ಅವಾಗೆಲ್ಲ
ನಾಮೇಲೆ ಕೋವಿಡಲ್ಲೂ ಫಸ್ಟೇ ಮೆಡಿಸಿನ್ ತಗೊಂಡವನೇ ನಾನು.
ಓಕೆ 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 ಅವಾಗಲೂ ನಾರ್ಮಲ್ ಆಗಿ ಇದೆಲ್ಲ ಮಾಡ್ತಾ ಇದ್ದೀರಾ?
ಹ್ಞೂ, ನಮ್ಮಲ್ಲಿದೆ
ನಾರ್ಮಲ್.
ಓಕೆ ಓಕೆ ಓಕೆ
ಆ ಟೈಮಲ್ಲಿ.
ನಮ್ಗೆ ಅವಾಗ ಅವಾಗಲೂ ಭಯ ಬಂದಿಲ್ಲ ನಮಗೆ ಇಬ್ರಿಗೂ.
ಹಾಂ ಹಾಂ
ನಾವು ಮಾಡೋಣ ಬಾ ಅಂತೀವಿ ನಾವು.
ಓಕೆ. ಹ್ಮ್
ಬಿ ಬಿ ಎಂ ಪಿ ಬಂದರೂ ಕೂಡ ಏನು ಬೇಕು ನಾವು ಮಾಡ್ತೀವಿ, ಒಳಗಡೆ ಬಿಡಲ್ಲ.
ಹ್ಮ್ ಹ್ಮ್
ಕ್ಲೀನಾಗಿ ನಾವು ಏನಿದೆ ಫ್ರೀ ಮಾಡಿಬಿಟ್ಟು ಬ್ಲೀಚಿಂಗ್ ಪೌಡರ್ ಹಾಕ್ಬಿಟ್ಟು ಜಿಬ್ಬೆಗಳು ಹಾಕ್ಬಿಟ್ಟು ಕ್ಲೀನಾಗಿ ಹಾಕ್ಬಿಟ್ಟು ಕಟ್ಬಿಟ್ಟು ಆಂಬುಲೆನ್ಸ್ ನಾವೇ ಮಾಡಿದ್ದೀವಿ.
ಹ್ಮ್
ಅದೇ ಕಿಟ್ ಬ್ಯಾಗ್ ಮಾಡ್ತಾರೆ ಸರ್,
ಕಿಟ್ ಬ್ಯಾಗ್
ಹಾಂ ಹಾಂ ಓಕೆ.
ಕಿಟ್ ಬ್ಯಾಗ್ ರೀತಿ ಮಾ ಪ್ಯಾಕಿಂಗ್, ಅದು
ಹಾಂ ಹಾಂ ಹ್ಮ್
ಅದು ಜಿಬ್ಬೆಗಲ್ಲಿ ಹಾಕ್ತಿದ್ವಿ.
ಕಿಟ್ ಬ್ಯಾಗ್ ರೀತಿ ಪ್ಯಾಕಿಂಗ್ ಮಾಡಿಕೊಡ್ತಿದ್ದು.
ಹ್ಮ್
ಅವ್ರು ತಗೊಂಡೋಗಿ ಅವರು ಅದು ಏನು ಮಾಡ್ತಾರೋ ಅದು ಗೊತ್ತಿಲ್ಲ. ಅವ್ರು ದೂರದಲ್ಲಿ ಇರ್ತಾರೆ ನಿಂತಾರೋ ಇಲ್ಲ ಹತ್ರಕ್ಕೆ ಬಂದು ಬಂದು ನಿಂತಾರೋ.
ಹ್ಮ್ ಹ್ಮ್ ಹ್ಮ್
ಸುಮಾರು ಈ ಕೋವಿಡಲ್ಲಿ ಅಪ್ಪ ಅಮ್ಮ ಅಪ್ಪನ ಮಕ್ಕಳನ್ನು ನೋಡಿಲ್ಲ, ಮಕ್ಳ ಮಕ್ಕಳನ್ನು ನೋಡಿಲ್ಲ.
ಹೌದು.
ದೂರಷ್ಟೇ ನಿಲ್ಲಿಸಿಟ್ಟಿದ್ದಾರೆ, ಇಲ್ಲ ಜೆ ಸಿ ಬಿಲಿ ತಳ್ಸಿದ್ದಾರೆ. ಸುಮಾರು ಆಗೋಗಿದೆ.
ಹ್ಮ್ ಹ್ಮ್ ಅಂಥದ್ದೇನಾದ್ರು ನೆನ್ಪು ಮಾಡ್ಕೊಳ್ಬೋದಾ ಒಂದು ಯಾವ್ದಾರು ಕೇಸು?
ಸಾರ್ ಅಂತೇದು ಅಂದರೆ ನಮ್ಮ ಚಾಮರಾಜನಗರದಲ್ಲಿ ಒಂದು ಕೇಸಾಗಿದೆ.
ಹ್ಮ್
ಏನಾಗಿದೆ ಅಂದರೆ ಅವರ ಮನೆಯವ್ರಿಗೆಲ್ಲ ಗೊತ್ತಿದೆ, ಆ ಊರವ್ರಿಗೆ ಗೊತ್ತಾಗಿದೆ.
ಹ್ಮ್ ಹ್ಮ್
ಗೊತ್ತಾದ ತಕ್ಷಣ ಅಡ್ಡ ಹಾಕೊಂಡಿದ್ದಾರೆ, ಈ ಕೇಸ್ ಇಲ್ಲಿಗೆ ತರಕೋಗ್ಬಿಡಿ ಅಂದ್ಬಿಟ್ಟು ಅಡ್ಡ ಹಾಕಿದ್ರೆ ಊರಿಂದ ಒಂದೂವರೆ ಕಿಲೋಮೀಟ್ರ್ ತಗೋ ಗುಂಡಿ, ಅದು ಜೆ ಸಿ ಬಿಯಲ್ಲಿ ಗುಂಡಿ ಹೊಡಿಸಿ ಹೊಡಿಸ್ಬಿಟ್ಟು ತೆಗೆದಿಟ್ಟಿರೋದು.
ಹ್ಮ್ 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 ಅಯ್ಯಪ್ಪ. ಹ್ಮ್ ಹ್ಮ್
ಅದು ನಮ್ಮ ಮಾವನವರ, ನಮ್ಮ ಹೆಂಡ್ತಿಯವರ ಅಪ್ಪನವರ ಚಿಕ್ಕಪ್ಪನ ಮಗನು.
ಓಕೆ ಓಕೆ ಓಕೆ.
ಆ ಟೈಮಲ್ಲಿ ನಮ್ಗೆ ಇಲ್ಲಿಂದ ಹೋಗೋಕೆ ಟೈಮ್ ಸಿಕ್ಕಿಲ್ಲ.
ಹ್ಮ್ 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 ಹ್ಮ್
ನಾವು ಹೋಗಿದ್ರೆ ಬಿಡ್ತಿರ್ಲಿಲ್ಲ. ನಾವು ಮಾಮೂಲಿ ಪಿ ಪಿ ಕೆಟ್ ಹಾಕೊಂಡು ನಾವು ಏನು ಮಾಡಬೇಕು ಅದು ಮಾಡ್ಕೋತಾ ಇದ್ದು.
ಹೌದು ಹೌದು.
ನಾವು ಇಲ್ಲಿಂದ ಆ ಕಡೆಗೆ ಕೊಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ, ನಮ್ಗೆ ಹೋಗೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಪುನಃ ನಾಳೆಗೆ ಈ ಥರ ಆಗಿದೆ ಹೇಳಿದ್ರು. ಸರಿ ಬಿಡಿ, ಯಾರೂ ಪೂಜೆನೂ ಮಾಡಿಲ್ಲ, ಒಂದು ಮುಖ ನೋಡೋಕೆ ಹೋಗಿಲ್ಲ, ಅದು ಎಲ್ಲಿ ತಕೊಂಬಂದ್ರೆ ಹಂಗೆ ಇಟ್ಬಿಟ್ಟಿದ್ದೀರ ಅಂದ್ಬಿಟ್ಟು ಪುನಃ ನಾಳೆಗೆ ಒಂದು ವಾರ ಆದಮೇಲೆ ಅಲ್ಲೂ ಆ ಸಮಾಧಿ ಹತ್ರ ಹೋಗಿ ಪೂಜೆ ಮಾಡಿ ಬಂದಿದ್ದಾರೆ ಅಷ್ಟೆ.
ಹೌದು ಹೌದು. ಇನ್ನು ತುಂಬಾ ಟೈಮಲ್ಲಿ ಕೊಳೆತ ದೇಹ ಎಲ್ಲ ಬರುತ್ತಲ್ಲ, ಆಗ
ಆವಾಗೇನು ಅಲ್ಲ ಸರ್, ಅದನ್ನೆಲ್ಲ ಪ್ಯಾಕ್ ಮಾಡಿ ಬಂದಿರ್ತಾರೆ.
ಹ್ಮ್
ನಾವಿಲ್ಲಿ ಕ್ಲಿಯರ್ ಮಾಡಬೇಕು. ಎಲ್ಲ ಹುಳ ಇರ್ತವೆ, ಎಲ್ಲ ಒಂದು ಒಂದಕ್ಕೆ ಇದು ಇರಲ್ಲ, ಎಲ್ಲ ಎತ್ತಿ ಆ ಹುಳನೆಲ್ಲ ಟೆಸ್ಟಿಂಗ್ ಕೊಡಬೇಕು ಅಂದ್ರೆ ಅದೆಲ್ಲ ಮಾಡಲೇಬೇಕು.
ಹ್ಮ್ ಹ್ಮ್ ಆಗ ಇವ್ರು ಹೇಳ್ತಾ ಇದ್ರು ಹುಳ ಹಿಂಗ್ ಮೈ ಮೇಲೆ ಹತ್ತು ಬರ್ತಾ ಇರುತ್ತೆ.
ಹರಿತಾ ಇರ್ತವೆ. ಅದು ನಾವು ಇದಾಯ್ತು ಅಂದರೆ ನಮ್ಮ ತಪ್ಪೇನಾರು ಗಾಯ ಗೀತು ಅಂದ್ರೆ ನಮ್ಮದು ಮುಗೀತು.
ಅಯ್ಯಪ್ಪ.
ಅದು ಬ್ಲಡ್ ವಾಸನೆಗೆ ಹೋಗ್ತಾ ಹೊಂಟೋಗ್ತವೆ. ಒಂಚೂರು ಹೋಲಿದ್ರೆ ಸಾಕು, ಅದು ಹೆಂಗೋ ಸೇರ್ತವೆ ಏನಾಗ ಪುನಃ ಮೂರು ದಿನ ಇನ್ನು ಎಷ್ಟಾಗಲೂ ಹೋಗುತ್ತೆ,
ಹ್ಮ್ ಹ್ಮ್ ನಿಮ್ ಬಾಡಿಲಿ ಏನಾದ್ರು ಸಣ್ಣ ಗಾಯ ಆಗಿದ್ರೆ ಅಲ್ಲಿ
ಖಂಡಿತ ಹೋಗುತ್ತೆ ಬೇಗ. ನಾವು ಅದಕ್ಕೆ ತಕ್ಕಂಥ ಮೆಡಿಸನ್ ತಗೊಬಿಡ್ತಾರೆ, ಮುಗೀತು, ಅಲ್ಲಿ ಕ್ಲಿಯರ್ ಆಗುತ್ತೆ.
ಡಾಕ್ಟರ್ ನಿಂತ್ಕೊಂಡಿರ್ತಾರ?
ಅವರು ಇರ್ತಾರೆ, ಆ ಕಡೆ ಇರ್ತಾರೆ, ಡಾಕ್ಟ್ರ್ ಇರ್ತಾರೆ, ನಾವು ಇಲ್ಲೇ ಇರ್ತಾರೆ,
ಡಾಕ್ಟ್ರು ಅಲ್ಲೇ ನಿಂತ್ಕೊಂತಾರೆ ಸರ್. ಡಾಕ್ಟ್ರು
ಅಲ್ಲ, ಹುಳ ಎಲ್ಲ ಇರುವಾಗ ಡಾಕ್ಟರ್ ಸುಮ್ಮ ಇರ್ತಾರೆ.
ಹಾಂ ಹಾಂ ಪಕ್ಕದಲ್ಲೇ ಇರ್ತಾರೆ ಅವರು.
ಸರ್ ಹುಳ ಮೇಲೆ ನಿಂತ್ಕೊಂತಾರೆ ನಮ್ಮ ಡಾಕ್ಟ್ರು.
ಹ್ಮ್
ಇದೇ ಮಾಡಲ್ಲ ನಮ್ಮ ಡಾಕ್ಟ್ರ್ ಅಂತ ಇದು ಯಾರೂ ಇಲ್ಲ,
ಬರೀ
ಹ್ಮ್ ಹ್ಮ್
ಅಷ್ಟು ಒಳ್ಳೆ ಡಾಕ್ಟ್ರು ನಮ್ಗೆ ಸಿಕ್ಕಿದ್ದಾರೆ.
ಅವರು ಅವರು ಗ್ಲೌಸ್ ಹಾಕ್ಕೊಂತಾರೆ,
ಹ್ಞೂ ಅವರು
ಹ್ಮ್ ಹ್ಮ್ ಹ್ಮ್
ಅವರು ಗ್ಲೌಸ್ ಹಾಕ್ಕೊಂತಾರೆ.
ಎಲ್ಪ್ ಅವರು ಹಾಕೋತಾರೆ, ನಮ್ಮ ನಾವು ಒಂದು ಹೇಳ್ತಾರೆ, ಅವರು ಒಂದು ಮಾಡಿರ್ತಾರೆ.
ಒನ್ ಅವರ್ ನಮ್ಮ ಜೊತೆ ನಿಂತ್ಕೊಂತಾರೆ. ಡಿಕಂಪಸ್ಗೆ ಒನ್ ಅವರ್ ನಿಂತ್ಕೊಂತಾರೆ. ನಾವು ಪ್ಯಾಕ್ ಹೆಂಗ್ ಮಾಡ್ತೀವಿ ಹಂಗೆ ನಿಂತ್ಕೊಂತಾರೆ.
ಹಾಂ
ಹ್ಮ್ ಹ್ಮ್
ಒಳಗನ ಅಷ್ಟೇ, ಡಿಕಂಪಸ್ಗೆ ಅಷ್ಟೇ.
ಹ್ಮ್ ಹ್ಮ್
ನಮ್ಮ ಡಾಕ್ಟ್ರು ಪರವಾಗಿಲ್ಲ ಸರ್. ಯಾಕೆ ಗೊತ್ತಾ, ನೀವೇ ಕೇಳಿದ್ರಿ ಅವಾಗ ಡ್ರಿಂಕ್ಸ್ ಮಾಡ್ತಾರಂತ.
ಹ್ಮ್ ಹ್ಮ್ ಹ್ಮ್
ಹಾಂ ಇದು ಹೇಳ್ತೀನಿ ಸರ್, ಡ್ರಿಂಕ್ಸ್ ಅಂತೂ ನಮಗಂತೂ ಆಗಲ್ಲ.
ನಾವು ಡ್ರಿಂಕ್ಸ್ ಮಾಡಲ್ಲ, ಆಗಲ್ಲ.
ಓಕೆ.
ಡ್ರಿಂಕ್ಸ್ ಮಾಡ್ತು ಅಂದರೆ
ಇವರು ಅಷ್ಟೇ, ನಾವು ಅಷ್ಟೇ, ಏನಿಲ್ಲ.
ಹ್ಮ್
ಒಳಗಡೆ ಹೋಗಕ್ಕೆ ಹೋಗಲ್ಲ.
ಹ್ಮ್
ಅದೇನೋ ಯಾವುದು ಇದು ಗೊತ್ತಿಲ್ಲ ಗೊತ್ತಿಲ್ಲ ಮಾಡ್ತೀವಿ, ಇಲ್ಲ ಅಂತಲ್ಲ.
ಹ್ಮ್
ಅದು ಯಾವುದೋ ಟೈಮಿಗೆ ಬೇಕು ಅಂದ್ರೆ ಮಾಡ್ತೀವಿ, ಇಲ್ದಾರೆ ಬ್ಯಾ ಇದಕ್ಕೆ ಹೋಗಲ್ಲ. ಇಲ್ಲಿಗೆ ಬಂದು ಮಾತ್ರ ಇಲ್ಲ ಮಾಡಲ್ಲ
ನನ್ನ ಪ್ರಕಾರ ಈ ಕೆಲಸಕ್ಕೆ ಡಬಲ್ ಗುಂಡಿಗೆ ಬೇಕು. ಏನ್ ಧೈರ್ಯ ಅದು
ಸರ್. ಅದು ಬತ್ ಅದು ಹುಟ್ಟದಂದೇ ಬಂದಿದೆ ಬಿಡಿ ಅದು
<laughs> ಓಕೆ. ನನಗೆ ಇಲ್ಲೊಂದು ಯಾವ್ದೋ ನೋಡಕ್ಕಾಗಿಲ್ಲ, ನನಗೆ ನೋಡಿದ್ರೆ ನನಗೆ ಎಲ್ಲಿ ರಾತ್ರಿ ಕನ್ಸಲ್ಲಿ ಬಂದ್ಬಿಡುತ್ತೆ ಅಂತ ಭಯ ನನಗೆ.
ಸರ್. ಇಲ್ಲ ಒಂದು ಇಲ್ಲಿ ಅಲ್ಲಿ ಹೋಗಿದ್ದು ಏನು ಮಾಡಿದೆ ಅವರು, ಟ್ಯಾಲೆಟ್ಗೆ ಅಂತ ಕೂತಿದ್ದಾರೆ.
ಹ್ಮ್
ಯಾರ ಕಡ್ಡಿ ಹಚ್ಚಿ ಬೆಂಕಿ ಹಚ್ಚಿ ಕಡ್ಡಿ ಇಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅವ್ರು ಟ್ಯಾಲೆಟ್ಗೆ ಹೋಗಿರೋ ಹಂಗೆ ಇದ್ದಾನೆ, ಅಲ್ಲೇ ಫುಲ್ ಬರ್ನಿಂಗ್.
ಹ್ಮ್
ಅಲ್ಲೋಗಿ ತಗೊಂಬಂದಿದ್ದೆ ನಾನು, ಮೇಡಮು, ಪೊಲೀಸ್ ಅವ್ರು ನಾಲ್ಕು ಜನ ಹೋಗಿ.
ಯಪ್ಪ. ಹ್ಮ್ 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 ಸಮ್ ಟೈಮ್ ಇಲ್ಲೇ ಮಲ್ಕೊಳ್ಬೇಕಾಗತ್ತಲ್ಲ ಆಗ?
ಇವ್ರು ಇರಲಿಲ್ಲ ಆಗ. ಅವ್ರಿಗೆ ಮಲ್ಕೋತೀವಿ ಆರಾಮ್, ಒಳ್ಳೆ ನಿದ್ದೆ ಬರುತ್ತೆ.
ಹ್ಮ್ ಹ್ಮ್.
ಆ ಕಡೆ ಈ ಕಡೆ ಬರೋದು ನಿದ್ದೆ ಇಲ್ಲೇ ಒಳ್ಳೆ ನಿದ್ದೆ ಬರುತ್ತೆ, ಏನು ಭಯ ಇಲ್ಲ.
ಏನು ಭಯ ಇಲ್ಲ. ಹ್ಮ್ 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 ಹ್ಮ್
ಕೋವಿಡ್ ಟೈಮಲ್ಲಿ ಎಷ್ಟು ದಿನ ಮಲಗಿದೆ ನಾನು, ನೈಟ್ ನೈಟೇ ಮಾಡಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ನೈಟು ಒಂದು ಪೊಲೀಸ್ ಹೆಂಗೆ ತಂದಿರು, ಮನೆಯವರು ಜನ ಏನೋ ಹೇಳ್ಬಿಟ್ರಂತೆ, ಇನ್ನು ಊರವ್ರಿಗೆಲ್ಲ ಮುಖ ತೋರಿಸ್ಬೇಕಾಯ್ತು ಅಂತ ಗಾಡಿ ಒಳಗಡೆ ಹಾಕೋಬಿಟ್ರು.
ಹ್ಮ್ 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 ಅಯ್ಯಯ್ಯಪ್ಪ.
ಆ ನೈಟು ಒಂದೂವರೆಯಲ್ಲಿ post mortem ಮಾಡಿ ಕಳಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಒಂದೂವರೆಗೆ.
ಹೆಂಗಿದೆ ಸರ್ ಈ ಬದುಕು? ನೆಮ್ಮದಿನ ಅಥವಾ ಅನ್ಸತ್ತಾ ಇದು ಬೇಡ, ಬೇರೆ ಏನಾದ್ರು ಮಾಡೋಣ?
ಸರ್ ಬೇರೆ ಮಾಡೋಣ ಅಂತ ಮೊದಲು ತೋರಿಸ್ತಾ ಇತ್ತು ಸರ್, ಇವಾಗ ಅಂತ ಅನ್ನಿಸ್ತಾ ಇಲ್ಲ.
ಹ್ಮ್
ಇಂದು ನಮಗೂ ನಮ್ಮಂಗೆ ದೇವ್ರ ಕೆಲಸ ಮಾಡ್ತಾ ಇದ್ದೀವಿ, ನಾವು ಇರೋ ಗಂಟು ಮಾಡೋಣ.
ಹ್ಮ್ ಓಕೆ.
ಆಮೇಲೆ ಮಕ್ಳಿಗೆ ಅವ್ನು ಏನಾದ್ರು ನನ್ನ ಮಗಳಂತಾಳೆ, ಏನಪ್ಪ ಎಷ್ಟು ಬಾಡಿ ಕುಯ್ದಪ್ಪ ಅಂತ ಇದ್ರು.
ಹ್ಮ್
ಅವಾಗ ಇಲ್ಲೇ ಕ್ವಾರ್ಟರ್ಸಲ್ಲೇ ಇದ್ದೆ ನಾನು. ಅವಾಗ ಮಕ್ಕಳು ದೂರ ಇಲ್ಲಿ ಹತ್ರನೇ ಇದ್ದು.
ಓಕೆ. ಹ್ಮ್
ನೈಟು ಹತ್ತು ಗಂಟೆ ಎಷ್ಟು ಗಂಟೆಗೆ ಬರುತ್ತೆ ಅಷ್ಟು ಗಂಟೆಗೆ ಬಂದು ಗಾ ಬಾಡಿ ಹಾಕೋತಿದ್ದೆ.
ಹ್ಮ್
ಪುನಃ ಬೆಳಗ್ಗೆ ಬಂದು ನಾನು ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳೇ ನಮ್ಗೆ ಏನಪ್ಪ ಎಷ್ಟು ಮಾಡಿದೆ ಮಕ್ಕಳು ಅಷ್ಟು ಖುಷಿ ಖುಷಿಯಾಗಿ ಮಾತಾಡ್ತೀವಿ.
ಅದೇ ಅದೇ.
ಈಗಲೂ ಅಷ್ಟೇ, ಯಾಕಪ್ಪ ಈಗ ಹೋಗ್ತಾ ಇಲ್ಲ, ನಾವು ಹೋಗ್ತಾ ಇಲ್ಲಮ್ಮ, ಓಟಿಗೆ ಸೇರ್ಕೊಬಿಟ್ಟಿದ್ದೆ.
ಹ್ಮ್ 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 ಓಕೆ ಓಕೆ.
ಸರಿಯಪ್ಪ.
ಹ್ಮ್ ಹ್ಮ್
ಊರಲ್ಲಿ ಮಾತ್ರ ನಾನು ಇಂಥ ಕೆಲಸ ಮಾಡ್ತಾನೆ ಅಂತ ಎಲ್ಲರಿಗೂ ಗೊತ್ತು, ಒಬ್ಬರು ಅಷ್ಟು ದೂರ ಮಾಡಿಲ್ಲ ನಾನು.
ಓಕೆ ಓಕೆ.
ನಾನು ಹೋಯ್ತವ್ರೆ ನನ್ನ ಮಕ್ಳು ಇಡೀ ನಮ್ಮದು ದೊಡ್ಡ ಫ್ಯಾಮಿಲಿ ನೂರ ಎಂಬತ್ತು ಜನ ಇದ್ದೀವಿ.
ಹ್ಮ್ ನೀವು ಯಾವ ಊರೇ, ನಿಮ್ದು ಯಾವ ಊರು?
ಮೈಸೂರು, ಮೈಸೂರಿಂದ ಹತ್ತು ಕಿಲೋಮೀಟ್ರ್ ಐತೆ ಚಾಮರಾಜನಗರ ಸ್ವಂತ ಊರು.
ಮೈಸೂರು. ಹ್ಮ್ ಹ್ಮ್ ಓಕೆ.
ನಾವೆಲ್ಲ ಮೈಸೂರಲ್ಲೇ ಇರೋದು. ಆ ಹತ್ತು ಅಲ್ಲೆಲ್ಲ ಹೋದರೆ ನೂರೈವತ್ತು ಜನ ಇದ್ದಾರೆ.
ಹ್ಮ್ ಹ್ಮ್
ನಾನು ಹೋಯ್ತವ್ರೆ ಎಲ್ಲ ಬಂದು ಮುತ್ಕೋತಾರೆ, ಹೇಗಿದೆಯಾ, ಹೆಂಗಿದೆಯಾ, ಚೆನ್ನಾಗಿದೆಯಾ.
ಓಕೆ ಓಕೆ. ಹ್ಮ್ ಹ್ಮ್
ಬಂದರೆ ಒನ್ ಅವರ್ ಎರಡು ಅವರ್ ಎಲ್ಲ ಕೂತ್ಕೋತೀವಿ.
ಓಕೆ. ಈಗ ನಿಮ್ಮ ಜೊತೆಗೆ ಇಲ್ಲ, ಈಗ ಇವ್ರಿಗೂ ಟ್ರೈನಿಂಗ್ ಬಂದ್ರು ಇವ್ರು ಆರಾಮಾಗಿ ಟ್ರೈನಿಂಗ್ ತಗೊಂಡ್ರೆ, ಯಾರಾದ್ರೂ ಟ್ರೈನಿಂಗ್ ಬಂದ್ರು ಓಡೋದಕ್ಕೆ ಇದ್ದಿದ್ಯಾ, ಅಯ್ಯೋ ಬೇಡ ಸವಾಸಲ್ಲ ಅಂತ?
ಹೋಗೋಗಿದ್ದಾರೆ ಸರ್, ಹೋಗೋರು ಇದ್ದಾರೆ, ಭಯ ಪಟ್ಟಿರ್ತಾರೆ.
ಹ್ಮ್ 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 ಆಗಲ್ಲ,
ಒಂದಿಬ್ಬರು ಹೋಗ್ಬಿಟ್ರು, ಇವ್ರು ಇರಲಿಲ್ಲ. ಒಂದಿಬ್ಬರು ಅಲ್ಲಿ ಬಿಚ್ಚಿ ಓಪನ್ ಮಾಡಿದ ತಕ್ಷಣ ಓಡ್ಬಿಟ್ಟಿದ್ದಾರೆ ಸುಮಾರು.
<laughs> ಬೇಡ ಇದು ಸವಾಸ.
ಆಮೇಲೆ ಸಿ ಟೂರ್ ಸ್ಟೂಡೆಂಟ್ ಎಲ್ಲ ಬಂದಿದ್ದರು ನೋಡಬೇಕು ಅಂತ.
ಹ್ಮ್ ಹ್ಮ್
ಓಪನ್ ಮಾಡಿ ಮಾಡ್ತಾನೆ ಬಿದ್ದೋಗಿದ್ದಾರೆ ಪಾಪ.
ಅಯ್ಯಪ್ಪ. ಹ್ಮ್ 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 ಹ್ಮ್
ಇನ್ನೂ ಅವ್ರಿಗೆ ಗೊತ್ತಿರಲ್ಲ, ಹ್ಞೂ ಅದರಿಂದ ಬೇರೆ ಇದಾಗಿದೆ.
ಓಕೆ. ಅವರಿಬ್ರು ಸರ್, ಒಬ್ರು
ಅವರು
ನಮ್ಮ ಆಂಬುಲೆನ್ಸ್
ಆಂಬ್ಯುಲೆನ್ಸ್ ಡ್ರೈವರ್, ಅವರು ಆಂಬ್ಯುಲೆನ್ಸ್ ಡ್ರೈವರ್. ಈ ಬಾಡಿ ಎಲ್ಲ ಅವರೇ ಹಾಕೊಂಡು ಬರ್ತಾರೆ.
ಅವರೇ ಹ್ಯಾಂಡ್ ಓವರ್ ಮಾಡೋದು, ಅವರೇ ತರ್ತಾರೆ.
ಅವ್ರಿಗೆ ಫಸ್ಟ್ ಫಸ್ಟ್ ನೋಡೋದು ಅವರೇ,
ಪೊಲೀಸವರು ಪೊಲೀಸ್ ಹ್ಯಾಂಗಿಂಗ್ ಬಿಚ್ಚವ್ರು ಎಲ್ಲಿಂದ ಅವರೇ, ಮಿಕ್ಕದ್ ನಮಗೆ
ಹ್ಮ್ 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 ಓಕೆ. ಹಾಂ, ನಿಮಗೆ
ಫಸ್ಟ್ ದೇಹ ನೋಡೋರು ಮೇನ್ ಅವರೇ.
ಮೇಯ್ನ್ ಅವರು, ನೆಕ್ಸ್ಟ್ ನಮಗೆ.
ಓಕೆ ಓಕೆ ಓಕೆ. ಅವ್ರಿಗೊಂಚೂರು ಕೊಡಿ, ಮೈಕ್ ಕೊಡಿ. ನಿಮ್ಗೆ ಈಗ ಭಯ ಆಗಲ್ಲ ಯಾವ್ದಾದ್ರು ದೇಹ ಎಲ್ಲ ನೋಡಿದಾಗ?
ಇಲ್ಲ ಸರ್, ಅದು ಫಸ್ಟ್ ಮುಂಚೆ ಭಯ ಇತ್ತು, ಇವಾಗ ಭಯ ಇಲ್ಲ. ಫಸ್ಟ್ ಫಸ್ಟ್ ಮಾಡೋಕೆ ಮುಂಚೆ ಭಯ ಇತ್ತು ಅದು ಫಸ್ಟ್ ಟೈಮಲ್ಲಿ, ಇವಾಗ ಭಯ ಇಲ್ಲ.
ಹ್ಮ್ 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 ಓಕೆ, ಈಗೇನು ಭಯ ಇಲ್ಲ.
ಒಂದು ಎರಡು ಮೂರು ವರ್ಷ ಆಯ್ತು ಇವಾಗ.
ಹ್ಮ್ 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 ಹ್ಮ್
ಇವಾಗ ಆಂಬುಲೆನ್ಸ್ ಡ್ಯೂಟಿ ಮಾಡ್ತಾಯಿದ್ದೀನಿ. ಇವರು ಇವ್ರದ್ದು ಪಿ ಎ ಮಾಡ್ತಾಯಿದ್ದಾರೆ. ಅವಾಗ ಒಂದೊಂದು ಸಮಯ ಹೋಗಿ ನೋಡ್ತೀನಿ. ಆ ಟೈಮ್ ಫಸ್ಟ್ ಟೈಮ್ ಎಣ್ಣೆ ಹೊಡೆದೇ ಹೋಗಿ ನೋಡಿದ್ದೀನಿ ಸರ್.
ಹ್ಮ್ ನೀವು
ಹೌದು ಸರ್, ಅದು ಓಪನ್ ಹೇಳ್ತೀನಿ, ನನ್ನ ಕೈ ಆಗಲ್ಲ. ಎಣ್ಣೆ ಹೊಡೆದು ಫಸ್ಟ್ ನೋಡಿದ್ದೀನಿ, ಆಮೇಲೆ ಮಾಮೂಲು ಆಯಿತು, ಅಭ್ಯಾಸ ಆಯಿತು ಸರ್.
ಓಕೆ, ನಿಮಗೂ ಅಭ್ಯಾಸ ಆಗ್ಬಿಡುತ್ತೆ. ಹಾಂ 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 ಹಾಂ. ಈಗ ಇನ್ನೊಂದು ನಾನು ಕೇಳ್ಬೇಕು, ಈಗ ನೀವು ಆಂಬ್ಯುಲೆನ್ಸ್ ಡ್ರೈವರ್ ಅಂದಕ್ಕೆ ಈ ಮಾತು ಕೇಳ್ತೀನಿ. ಆಂಬ್ಯುಲೆನ್ಸಲ್ಲಿ ಯಾರೋ ಒಬ್ರು ಪೇಷಂಟ್ ಕರ್ಕೊಂಡು ಬರ್ತಾ ಇರ್ತೀರಿ, ನೀವು ಎಷ್ಟೇ ಹಾರ್ನ್ ಮಾಡಿ ಏನೇ ಮಾಡಿದ್ರು ಎದುರುಗಡೆ ಜನ ದಾರಿ ಬಿಡೋದೇ ಇಲ್ಲ, ಅವಾಗ ಎಷ್ಟು ಸಿಟ್ಟು ಬರುತ್ತೆ, ಏನು ಅನ್ಸುತ್ತಾಗ?
ಅದಕ್ಕೆ ಹೌದು ಸರ್, ಅಣ್ಣ ಅಡ್ಡ ಅಡ್ಡ ಬರ್ತಾರೆ, ಜಾಗ ಬಿಡೋದೇ ಇಲ್ಲ.
ಹ್ಮ್
ಅದಕ್ಕೆ ಅವ್ರಿಗೆ ನಾನು ಒಂದು ರಿಕ್ವೆಸ್ಟ್ ಕೇಳ್ತೀನಿ, ಸಪೋಸ್ ಆಂಬುಲೆನ್ಸ್ ಬಂದಾಗ ಜಾಗ ಬಿಡಬೇಕಂತ ನಾನು ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ ಸರ್. ಅದರಲ್ಲಿ ಒಂದು ಹೌದು.
ರಿಕ್ವೆಸ್ಟ್ ಮಾಡ್ತೀರಿ. ಹ್ಮ್ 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 ಹ್ಮ್
ಏನಿಲ್ಲ, ಪೇಷಂಟ್ ಇಲ್ಲ ಅಂದ್ರೂ ಸೈರನ್ ಹಾಕೊಂಡು ಹೋಗ್ತಾರೆ, ಹಾಕೊಂಡು ಹೋಗಿರ್ತಾರೆ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅದು ಒಳ್ಳೇದೇ, ಯಾರೋ ಪೇಷಂಟ್ಗೋಸ್ಕರ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಬಾಡಿ ತಕ್ಕಂದು ಅರ್ಜೆಂಟಾಗಿ ಇಮಿಡಿಯೇಟಾಗಿ ಹೋಯ್ತವ್ರೆ, ಆ ಸೈರನ್ಗೆ ಒಂದು ಸ್ವಲ್ಪ ಸೈಡ್ ಕೊಟ್ಟರೆ ಒಳ್ಳೇದು ಅಂತ.
ಕೊನೆಯದಾಗಿ ಏನು ಹೇಳ್ತೀರಿ ಸರ್? ನಾನು ಯಾಕೆ ಇದನ್ನೆಲ್ಲ ಮಾತಾಡಿಸ್ತಾ ಇದ್ದೀನಿ ಅಂದ್ರೆ, ಒಬ್ರೊಬ್ರು ಬದುಕು ಒಂದೊಂದು ರೀತಿಲಿ ಇರುತ್ತೆ. ನಾವೇನು ಕೆಲಸ ಅಂದ್ರೆ, ನಾನು ಲಾಸ್ಟ್ ಟೈಮ್ ಒಂದು ಯಾವುದೋ ಸ್ಲಮ್ಗೆ ಹೋಗಿದ್ದೆ, ಅವ್ರ ಲೈಫ್ ನೋಡಿದಾಗ ಅನಿಸ್ತಾ ಇತ್ತು, ಅಯ್ಯೋ ಅಯ್ಯೋ ಈ ರೀತಿನೂ ಇರುತ್ತಾ ಬದುಕು ಅಂತ. ಮೊನ್ನೆ ಮೊನ್ನೆ ಒಬ್ರು ಮಂಗಳಮುಖಿನ ಮಾತಾಡಿಸ್ತಾ ಇದ್ದೆ, ಟ್ರಾನ್ಸ್ಜೆಂಡರ್, ಅವ್ರದ್ದು ಇನ್ನೊಂದು ರೀತಿಲಿ ಬದುಕು. ನಾನು ಇವತ್ತು ಶವಾಗಾರಕ್ಕೆ ಬಂದಾಗ ನನಗೀಗ ಅನಿಸ್ತಾ ಇದೆ ಅದು ಹೆಂಗ್ ಸಾಧ್ಯ, ಇದನ್ನ ನೀವು ಎಕ್ಸ್ಪ್ಲೇನ್ ಮಾಡುವಾಗಲೇ ನಂಗೆ ಒಂಥರ ಭಯ ಆಗುತ್ತೆ. ಕೊನೆಯದಾಗಿ ಏನು ಹೇಳ್ತೀರಿ ನಿಮ್ಮ ಬದುಕಿನ ಬಗ್ಗೆ?
ಸರ್, ಇದು ಒಳ್ಳೆಯ ಬದುಕು ಸರ್, ಒಳ್ಳೆ ಇದು ವರ್ಕರ್ ಮಾಡ್ತಾಯಿದ್ದೀವಿ, ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲೂ ಅಷ್ಟೇ, ನಮ್ಮ ಆಸೆ ಹೆಂಗಿದ್ದ ನಾವು ನೋಡೋಣ, ಕಲ್ತ್ಕೊಳ್ಳೋಣ, ಕಲ್ಸೋರು ಕಲ್ಸೋಣ ಅನ್ನೋದೊಂದು ಧೈರ್ಯ ಇದೆ ಸರ್.
ಹ್ಮ್ ಹ್ಮ್ ಓಕೆ, ಒಳ್ಳೇದಾಗ್ಲಿ ಸರ್. ಅವ್ರಿಗೆ ಕೊಡಿ.
ನಮ್ಗೆ ಅಷ್ಟಿಲ್ಲ ಸರ್, ಇಲ್ಲಿ ಇಲ್ಲ ಧೈರ್ಯ ಜಾಸ್ತಿ ಇಲ್ಲ ಇಲ್ಲಿ ಸರ್.
ಹ್ಮ್ ಹ್ಮ್
ಇವಾಗ ಹೇಳಿದ್ರು ಅವಾಗನೇ ನಾವು ಫಸ್ಟ್ ಒಳಗಡೆ ಬಂದ ಎಣ್ಣೆ ಹೊಡ್ಕೊಂಡು ಬಂದೆ ಅಂತ.
ಹ್ಮ್
ನಮ್ಗೆ ಆ ಸ್ಮೆಲ್ ಕಂಡ್ರೆ ಆಗಲ್ಲ.
ಓಕೆ.
ಇವಾಗಲ್ಲ, ಯಾವಾಗನೂ ಅಷ್ಟೇ ಆ ಸ್ಮೆಲ್ ನಮ್ಗೆ ಆಗಲ್ಲ.
ಹ್ಮ್
ನಾವು ಡಿಕಂಪೋಸ್ ನಾವು ಮಾಡ್ತೀವಿ.
ಹ್ಮ್
ಮೇನ್ ಎತ್ಕೊಂಡು ಬರೋದು ಇವರೇ.
ಹೌದು.
ಸೋರ್ತದೆ ಹಂಗೆ, ಫುಲ್ ಸೋರ್ತದೆ.
ಯಪ್ಪ.
ಕಂಬಳಿ ಹಾಕ್ತಾರೆ, ಬೆಡ್ಶೀಟ್ ಹಾಕ್ತಾರೆ, ತಾರ್ಪಾಯಿ ಹಾಕ್ತಾರೆ, ಕಟ್ಬಿಟ್ಟು ಎತ್ಕೊಂಡು ಬರ್ತಾರೆ ಗಂಟು ಮುಟ್ಟೆ.
ಹ್ಮ್ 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 ಹ್ಮ್
ಫಸ್ಟ್ ಇವ್ರು ಎತ್ತೋದು. ನಾವು ಓಪನ್ ಮಾಡಿಬಿಟ್ಟು ಕೊಯ್ತೀನಿ. ನಮ್ಮ ಡಾಕ್ಟ್ರ್ ಜೊತೆಲಿದ್ದಾರೆ, ನಾವು ನೀಟಾಗಿ ಪ್ಯಾಕ್ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್
ಇವ್ರು ಎತ್ಕೊಂಡು ಹೋಗ್ಬಿಟ್ಟು ಮಶಾನದಲ್ಲಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಶಾನದಲ್ಲಿ ಏನು ಮಾಡ್ತಾರೆ, ಗುಲ್ಲಿ ಹೊಡೆದ್ಬಿಟ್ಟು ಅವ್ರ ಕೈಯಲ್ಲಿ ಇರ್ತಾರಲ್ಲ, ಒಂದು ಟೈಮಲ್ಲಿ ದಾರ ಕಟ್ಟಾಗ್ಬಿಡ್ತದೆ, ಹಾಗೆ ಮೇಲೆ ಸೋರ್ತದೆ ಮೈ ಮೇಲೆ.
ಹ್ಮ್ ಹ್ಮ್ ಮೈ ಮೇಲೆ. ಹ್ಮ್
ನಾನು ಲೈವ್ ಹಂಗೆ ಒಳಗಡೆ ನೋಡಿದ್ದೀನಿ, ನನಗೆ ಒಂಥರ ಆಯಿತು.
ಹ್ಮ್ ಹ್ಮ್ ಹ್ಮ್
ನಮ್ಮದು ನಂದು ಈಜಿ ಕೆಲಸ.
ಅವ್ರ ಕಷ್ಟ.
ಮಸಂದಲ್ಲಿ ಕೆಲಸ ಮಾಡ್ತಾರಲ್ಲ, ತುಂಬ ಕಷ್ಟ ಇದೆ ಸರ್ ಅವ್ರಿಗೆ.
ತುಂಬ ಕಷ್ಟ ಅವ್ರಿಗೆ. ಹ್ಮ್ ಹ್ಮ್
ತಾರ್ಪಾಯಿ ಕಟ್ಟಾಗ್ಬಿಡ್ತದೆ, ಮೇಲೆ ಹಂಗೆ ಮೈ ಮೇಲೆ ಸೋರ್ತದೆ, ಹಂಗೆ ಸ್ಮೆಲ್ ನಮ್ಗೆ ತಡೆಗೆ ಆಗಲ್ಲ.
ಇದು ನಾಲ್ಕು ದಿನ ಐದು ದಿನ ಆದಮೇಲೆ ಟಾರ್ಪಲೆಲ್ಲ ಸ್ವಲ್ಪ ಇದಾಗ್ಬಿಡುತ್ತೆ ಸರ್,
ಹ್ಮ್ ಹ್ಮ್ ಓಕೆ ಓಕೆ.
ತಾರ್ಪಾಯಿ ಮೆಲ್ಟ್ ಮೆಲ್ಟ್ ಆಗ್ತದೆ ಸರ್
ಎಲ್ಲ ಮೆಲ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅದು ರಸ ಕುಡಿದು ಕುಡಿದು ಏನು ಮಾಡುತ್ತೆ, ರಸ ಕುಡಿದು ಕುಡಿದು ಏನು ಮಾಡುತ್ತೆ, ಎಲ್ಲ ಒಂಥರ ಬ್ಲ್ಯಾಕ್ ರೀತಿ ಆಗ್ಬಿಟ್ಟು ಸ್ವಲ್ಪ ಎತ್ತರ್ಸೋಕೆ ಕಿತ್ತೋಗುತ್ತೆ.
ಹ್ಮ್ ಹ್ಮ್
ಆ ಕಿತ್ತೋಗೋದಕ್ಕೆ ಏನು ಮಾಡಬೇಕು, ಇನ್ನೊಂದು ಯಾವ್ದಾರು ಹಾಕಿ ಅಡ್ಜಸ್ಟ್ ಮಾಡಬೇಕು ನಾವು.
ಓಕೆ ಓಕೆ. ಹ್ಮ್ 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 ಹ್ಮ್
ಅದು ಅಡ್ಜಸ್ಟ್ ಮಾಡಲಿಲ್ಲ ಅಂದ್ರೆ ಇವರೆಲ್ಲ ಮೈಲಲ್ಲಾಗುತ್ತೆ.
ಅದೇ ಅದೇ ಅದೇ.
ಇವನ್ನ ನಾವು ಸುಮಾರು ಕೆರೆಯಲ್ಲೆಲ್ಲ ಎತ್ತಿದ್ದೀವಿ ಸರ್, ಎಲ್ಲ ಫುಲ್ಲು ಬರೀ ಎಲುಬು ಮಾತ್ರ ಸಿಗ್ತಾಯಿತ್ತು,
ಮೈ ಮೇಲೆ.
ಅಯ್ಯಪ್ಪ. ಹ್ಮ್ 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 ಹ್ಮ್
ಅಷ್ಟೊಂದು ಸಿಗ್ತಾಯಿದೆ. ಸುಮಾರು ಒಂದು ನಮ್ಮ ಮೈಸೂರಲ್ಲೇ ಒಂದು ಇದೆ ಚಾನಲ್ ಇದೆ, ಚಾನಲ್ಗೆ ಒಂದು ದಿನಕ್ಕೆ ಒಂದು ಆರು ಕೇಸು ಏಳು ಕೇಸ್ ಸಿಗ್ತಾಯಿತ್ತು.
ಹ್ಮ್ ಸಿಗ್ತಾ ಇತ್ತು ನಿಮಗೆ. ಹ್ಮ್ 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 ಹ್ಮ್
ನಾವು ಪಕ್ಕದಲ್ಲೇ ಹೋಯ್ತು ಅಂದರೆ ಏನಾರ ನೀರು ಗೀರು ಕುಡಿಯೋಕೆ ಹೋದ್ರೆ ಹಂಗೆ ತೇಳ್ಕೊಯ್ತಾರೆ, ಮುಟ್ಟಕ್ಕೆ ಹೋದ್ರೆ ಎಲ್ಲ ಕಳ್ಕೊತಾಯಿತ್ತು piece piece.
ಹ್ಮ್ Okay okay thank you sir. ಇಲ್ಲಿವರೆಗೆ ಸಾಕಷ್ಟು ಮಾತಾಡಿದ್ರಿ ಎಲ್ಲರೂ ಕೂಡ, ಒಳ್ಳೇದಾಗ್ಲಿ ಎಲ್ರಿಗೂ. Thank you. ಬಂಧುಗಳೇ, ಇವರ ಬದುಕನ್ನ ಗಮನಿಸ್ತಾ ಇದ್ರಿ. ನಾನು ಯಾಕೆ ಮತ್ತೆ ಮತ್ತೆ ಅದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಬ್ಬರ ಕೆಲಸವನ್ನು ಗೌರವಿಸೋಣ. ಯಾರು ಏನು ಕೆಲಸ ಬೇಕಾದರೂ ಮಾಡ್ತಾ ಇರಬಹುದು, ಆದರೆ ಎಲ್ಲರದ್ದೂ ಕೆಲಸ ಅವರವರ ಕೆಲಸವನ್ನ ಪ್ರೀತಿಸಬೇಕು. ಪ್ರೀತಿಸಿ ಕೆಲಸ ಮಾಡಿದ್ರೆ ಅದು ತುಂಬಾ ಶ್ರೇಷ್ಠವಾದಂಥ ಕೆಲಸ. ಡಾಕ್ಟರ್ ಆಗಿರಲಿ, ಇಂಜಿನಿಯರ್ ಆಗಲಿ, ಸೈಂಟಿಸ್ಟ್ ಆಗಿರಲಿ, ಅಥವಾ ಇವ್ರು ಹೇಳ್ತಾ ಇರುವ ಹಾಗೆ ಹೆಣ ಕುಯ್ಯುವಂಥ ಕೆಲಸ ಆಗಲಿ, ಪೌರ ಕಾರ್ಮಿಕರಾಗಲಿ, ಯಾವುದೋ ಚರಂಡಿಯಲ್ಲಿ ಕಸ ಎತ್ತುವಂಥ ಕೆಲಸ ಆಗಲಿ, ಯಾವುದೋ ಕೂಲಿ ಕೆಲಸ ಮಾಡೋದಾಗ್ಲಿ, ಪ್ರತಿಯೊಂದು ಕೆಲಸವೂ ಕೂಡ ಶ್ರೇಷ್ಠ. ಯಾವುದೂ ಗರಿಷ್ಠ ಅಲ್ಲ, ಯಾವುದೂ ಕನಿಷ್ಠ ಅಲ್ಲ. ಪ್ರತಿಯೊಬ್ಬರ ಕೆಲಸವನ್ನು ಕೂಡ ಗೌರವಿಸೋಣ. ಹಾಗೆ ಶವಾಗಾರದಲ್ಲಿ ಯಾರು ಕೆಲಸವನ್ನ ಮಾಡ್ತಾರೆ ಅವ್ರನ್ನ ಯಾವುದೇ ಕಾರಣಕ್ಕೂ ಗೇಲಿ ಮಾಡೋದಕ್ಕೆ ಹೋಗಬೇಡಿ. ಅದೊಂದು ರೀತಿಯಲ್ಲಿ ದೇವರ ಕೆಲಸ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.